ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಇದೊಂದು Mahindra Bolero Maxx Pickup ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್, ಕಳಿಸಿದೆ.
ಮಾಡಲ್ ಎಷ್ಟಿದು?
ಸರ್?
ಮಾಡಲ್ ಗಾಡಿ?
ಮಾಡಲಾ 2024 ಸರ್. ಈ ವರ್ಷ ಒಂದು ತಿಂಗಳು ಹಳೆ ಗಾಡಿ.
ಹೊಸ ಗಾಡಿನಾ?
ಹಾಂ.
ಡೌನ್ ಪೇಮೆಂಟ್ ಎಷ್ಟಾಗಿದ್ದಾರೆ ಗಾಡಿಗೆ?
ಡೌನ್ ಪೇಮೆಂಟ್ 1.5 ಲಕ್ಷ ಕೊಟ್ಟಿದ್ದೀನಿ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ ಹೊಸ ಗಾಡಿ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
EMI ಎಷ್ಟು ಬರ್ತದೆ ತಿಂಗಳಿಗೆ ಇದು?
EMI 23,000 sir.
ಎಷ್ಟು ಕಂತು ಕಟ್ಟಿದ್ರಿ ಇವಾಗ?
ಏನು ಸರ್?
ಎಷ್ಟು ಕಂತು ಕಟ್ಟಿದ್ರಿ ಈಗ EMI?
ಒಂದು ಕಂತು ಕಟ್ಟಿದ್ದೀನಿ ಸರ್. ಇವಾಗ 4ನೇ ತಾರೀಕು ಬಂದರೆ ಎರಡು ಕಂತು ಆಗುತ್ತೆ.
ಅಷ್ಟೇನಾ?
ಹಾಂ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್?
ಗಾಡಿ ರನ್ನಿಂಗ್ ಓಡಿರೋದು ಎಷ್ಟಣ್ಣ?
ರನ್ನಿಂಗು 4,000 ಓಡಿದೆ ಸರ್.
ಕಂಟೈನರ್ ಬಾಡಿನ ಇದು?
ಹಾಂ, ಕಂಟೈನರ್ ಬಾಡಿ ಸರ್, 10 ಅಡಿ.
ಓಕೆ ಓಕೆ, ಲೋನ್ ಕಂಟಿನ್ಯೂ ಕೊಡಬೇಕಲ್ಲ ಗಾಡಿ ಇದು?
ಲೋನ್ ಕಂಟಿನ್ಯೂ ಕೊಡ್ತೀನಿ.
ಇದು ಲೊಕೇಶನ್ ಎಲ್ಲೈತೆ?
ಲೊಕೇಶನ್ ಯಲಹಂಕ ಸರ್, ಬೆಂಗಳೂರು.
ಬೆಂಗಳೂರು ಯಲಹಂಕ.
ಹಾಂ.
ಎಷ್ಟು ಕೇಳ್ತಿದ್ದೀರಾ ರೇಟು?
ಗಾಡಿ ಸರ್?
ರೇಟ್ ಎಷ್ಟು ಕೈಗೆ ಅಮೌಂಟ್ ಎಷ್ಟು ಕೇಳ್ತಿದ್ದೀರಾ?
ಅದೇ ಡೌನ್ ಪೇಮೆಂಟ್ ಅಮೌಂಟ್ ಕೇಳ್ತಾ ಇದ್ದೀನಿ ಸರ್. ಕಂಟೈನರ್ ಕಳ್ಸಿದ್ದೀನಿ, ಅದ್ರದ್ದೇನು ಕೇಳ್ತಾ ಇಲ್ಲ. ಎರಡು EMI ಅದನ್ನು ಕೇಳ್ತಾ ಇಲ್ಲ. 1.5 ಲಕ್ಷ ಡೌನ್ ಪೇಮೆಂಟ್ ಕೊಟ್ಟಿದ್ದೀನಿ, ಅದು ಮಾತ್ರ ಕೇಳ್ತಾ ಇದ್ದೀನಿ.
ಈಗ ಬಾಡಿ ಕಟ್ಟಿರೋದಕ್ಕೆ ಬಿಡ್ತಾ ಇದ್ದೀರಾ ಮತ್ತೆ ಎರಡು ಲೋನ್ ಬಿಡ್ತಾ ಇದ್ದೀರಾ?
ಎರಡು ಲೋನ್ ಬಿಡ್ತಾ ಇದ್ದೀನಿ. 50,000 ಬಾಡಿ ಇದು ಲೋನ್ EMI, 80,000 ಇದು ಕಂಟೈನರ್ ಆಯಿತು.
ಹಾಂ ಹಾಂ
ಅದೆರಡು ಬಿಟ್ಟು ನಾನು ಇದ್ರ ಮಾತ್ರ ಕೇಳ್ತಾ ಇದ್ದೀನಿ, ಡೌನ್ ಪೇಮೆಂಟ್ ಮಾತ್ರ.
1.5 ಲಕ್ಷನಾ?
ಹಾಂ, 1.5 ಲಕ್ಷ.
ಫೈನಲ್ ಇದು? ಒಂದು ಹೆಚ್ಚು ಕಮ್ಮಿ ಮಾಡ್ತೀರಾ?
ಫೈನ್ ಇಲ್ಲ ಸರ್, ಇವಾಗಲೇ 1.5 2 ಲಕ್ಷ ಹತ್ತತ್ರ ಬಿಡ್ತಾ ಇದ್ದೀನಿ.
ಹಾಂ ಹಾಂ ಓಕೆ ಓಕೆ.
ಹಾಂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ. ನಮ್ಮ ಕಡೆಯಿಂದ ಯಾರಾದ್ರು ಬಂದರೆ ಅಗ್ರಿಮೆಂಟ್ ಮಾಡಿಕೊಂಡು ಲೋನ್ ಕಟ್ಟಿರೋ ಮೇಲೆ ಗಾಡಿ ಕೊಡಿ.
ಹಾಂ ಸರ್. ಹಾಂ, ಸರಿ ಸರ್, ಆಯಿತು.
ಡಾಕ್ಯುಮೆಂಟ್ಸ್ ತಗೊಂಡು ಅಗ್ರಿಮೆಂಟ್ ಮಾಡ್ಕೊಂಡು ಗಾಡಿ ಕೊಡಿ ಅಣ್ಣ.
ಹಾಂ ಸರ್, ಅಗ್ರಿಮೆಂಟ್ ಮಾಡ್ಕೊಂಡು ಕೊಡ್ತೀವಿ sir.
Okay, thank you.
Thank you sir.